ನಮ್ಮ ಟೀಮ್ ಕ್ಯಾಪ್ಟನ್ಸ್ ಭಾವನಾ, ಮೇಘನಾ ರಾಜ್, ಮೇಘನಾ ಗಾಂವ್ಕರ್, Mahanvita and Andrita. So girls, please step forward and ನಿಮ್ ಕಡೆಯಿಂದ ಫ್ಯೂ ವರ್ಡ್ಸ್ ಪ್ಲೀಸ್. ಭಾವನಾ ಅವರು ಕ್ಯಾಪ್ಟನ್ ತರ ಕೋಟ್ ಹಾಕೊಂಡ್ ಬಂದಿರೋದ್ರಿಂದ ಅವರಿಂದನೇ ಮಾತು ಶುರು ಮಾಡ್ತೀನಿ. ಹೆಣ್ಮಕ್ಳಿದ್ದಾರೆ ಅನ್ಬಿಟ್ಟು ಗಂಡ್ ಮಕ್ಳೆಲ್ಲ ನೀಟಾಗಿ ಸೈಡ್ಗೆ ಹೋಗ್ತಾ ಇದ್ದಾರೆ. Thank you sir.
ಎಲ್ರಿಗೂ ನಮಸ್ಕಾರ. ಕ್ರಿಕೆಟ್ ಅಂದ್ರೆ ನಂಗೂ ತುಂಬಾ ಇಷ್ಟ. ಬಟ್ ತಾರಾ ಮ್ಯಾಮ್ ನಂಗೆ ಫೋನ್ ಮಾಡಿ ಹೇಳಿದ್ರು, ಈ ತರ ಮಾಡ್ತಾ ಇದೀವಿ, ಆ, ಮಾಡು, ಪಾರ್ಟಿಸಿಪೇಟ್ ಮಾಡು ಅಂದಿದ ತಕ್ಷಣ ನಾನು ಎರಡು ಥಾಟ್ ಕೊಟ್ಟಿಲ್ಲ. I was like, okay ma'am, ಮಾಡೋಣ ಅಂತ. ಆಮೇಲೆ ಓವರ್ಸೀಸ್ ಕಂಪನಿ ಪೀಟರ್ ಅವ್ರದ್ದು ತುಂಬಾ ಕೇಳ್ಪಟ್ಟೆ. ಆ ಇಂಟೆಂಟು, ನಾವ್ ಯಾಕೆ ಈ ಟೂರ್ನಮೆಂಟ್ ಮಾಡ್ತಾ ಇದೀವಿ ಅನ್ನೋದು ನಂಗೆ ತುಂಬಾ ಇಷ್ಟ ಆಯ್ತು. ಆ್ಯಂಡ್ ಈ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯ್ತು. And yeah, we girls are gonna have fun, so waiting for it. Thank you.
Hmm
Anu ma'am. Yeah.
Super, lovely. ಏನು ಅ, ನೀವು ಇಬ್ರು ಸಿಸ್ಟರ್ಸ್ ತರ ಕಾಣ್ತಾ ಇದ್ದೀರಾ ಅಂತ. ಕರೆಕ್ಟ್, ಇಬ್ರು ಕಿವಿಗೆ ಬಳೆ ಹಾಕೊಂಡ್ ಬಂದಿದ್ದೀರಾ ನೋಡಿ, ಎಷ್ಟು ಸಿಂಕಲ್ಲಿ. See, both you are wearing those loop rings. Lovely, ಅದು ಲವ್ಲಿ. ಈಗ ಮೇಘನಾ ರಾಜ್, ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಪೀಟರ್ ಅವ್ರು ಫೋನ್ ಮಾಡಿ, ಈ ರೀತಿ ನಾವೊಂದು ಕ್ರಿಕೆಟ್ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ದುಬೈಯಲ್ಲಿ, ನೀವು ಬಂದು ಇದೊಂದು ಆ, ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಆಗಿರಬೇಕು ಅಂತ ಹೇಳಿದಾಗ ಇನಿಷಿಯಲಿ ಸ್ವಲ್ಪ ಸ್ಕೆಪ್ಟಿಕಲ್ ಆಗಿದ್ದೆ, ಏನಪ್ಪ ಇದು ವರ್ಕ್ ಆಗತ್ತಾ ಅಂತ. ಬಟ್ ಅದಾದ್ಮೇಲೆ ಅನ್ನಿಸ್ತು, ಅನು ಅಕ್ಕ ಹೇಳ್ದಂಗೆ ಹೆಣ್ಮಕ್ಳಿಗೆ ಆ, ಈ ರೀತಿ ಒಂದು ಆ, ಏನಂತೀರ, ಒಂದು ಕಾರ್ಯಕ್ರಮಗಳು ಸಿಗೋದೇ ಬಹಳ ಕಮ್ಮಿ. ನಾವು ಈ ಪ್ರತಿ ಸತಿ ಎಸ್ಪೆಷಲಿ ಕ್ರಿಕೆಟ್ ಅಂದಾಗ ಗಂಡು ಮಕ್ಕಳಿಗೆ ಒಂದು ಸ್ವಲ್ಪ ಜಾಸ್ತಿನೇ ಆಸ್ಪದ ಕೊಟ್ಟು ಅವ್ರಿಗೇನೆ ಸ್ವಲ್ಪ ಮುಂದೆ ನಿಲ್ಸಿರ್ತಾರೆ. ಆ್ಯಂಡ್ ಇಂಥ ಒಂದು ಆಪರ್ಚುನಿಟಿ ಬಂದಾಗ ನಾವೆಲ್ಲ ಸ್ಯಾಂಡಲ್ವುಡ್ ಹೀರೋಯಿನ್ಸ್ ಒಟ್ಟಿಗೆ ನಿಂತು ನಾವೇ ಸಪೋರ್ಟ್ ಮಾಡಿಲ್ಲ ಅಂದರೆ, I do this is this should be the stepping stone to many more such events. So I said yes, Peter, ಮಾಡೇ ಮಾಡ್ತೀನಿ ಅಂತ. And of course we have wonderful sponsors. Thank you so much. And without their support I don't think ಇದು ಇಷ್ಟು ಅದ್ದೂರಿಯಾಗಿ ನಡೀತಿರತ್ತೆ ಅಂತ. And we have a wonderful ambassadors, and I must thank Ashwini ma'am for being here and showing the ultimate powerful support we all need. Thank you, ma'am.
Thank you ಮೇಘನಾ. And ನಾವು ಮೇಘನಾ ಗಾಂವ್ಕರ್.
ಎಲ್ರಿಗೂ ನಮಸ್ಕಾರ. ಆಮ್, ಈ ಫಂಕ್ಷನ್ ಎಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಆಮ್, ನಮ್ಮ ಈ ಜನರೇಷನ್ ಆಕ್ಟರ್ಸ್ ಮಾತ್ರ ಅಲ್ಲ, ನೀವು ಎ ವಿ ಅಲ್ಲಿ ನೋಡಿದ ಹಾಗೆ ನಮ್ಮ ಪ್ರೀವಿಯಸ್ ಟು ಪ್ರೀವಿಯಸ್ ಜನರೇಷನ್, ನಮ್ಮ ಪ್ರೀವಿಯಸ್ ಜನರೇಷನ್, ನಾವು ನಮ್ಮ ನೆಕ್ಸ್ಟ್ ಜನರೇಷನ್, ಎಲ್ಲ ಜನರೇಷನ್ ಹೆಣ್ಮಕ್ಳು, ಆಕ್ಟ್ರೆಸಸ್ ಎಲ್ಲರೂ ಬಂದಿದ್ದೀವಿ ಜೊತೆಲಿ. ನಾನು ತಾರಾ ಮ್ಯಾಮ್ ಜೊತೆ ಮಾತಾಡ್ಬೇಕಾದ್ರೆ ಇದ್ರ ಬಗ್ಗೆ ಅವ್ರು ನನಗೆ ಹೇಳ್ತಾ ಇದ್ರು, ಇಲ್ಲಮ್ಮ, ನಮ್ಮ ಟೈಮಲ್ಲಿ ನಾವೆಲ್ಲರೂ ಜೊತೆಲಿ ಸೇರ್ತಾ ಇದ್ವಿ, ವಿ ಯೂಸ್ ಟು ಸೆಲೆಬ್ರೇಟ್, ಊಟ ಜೊತೆಲಿ ಮಾಡ್ತಾ ಇದ್ವಿ ಅಂತ. ಅದು ಇವಾಗ ಇಲ್ಲ ಅಂತ ನನಗೆ ಅನ್ಸುತ್ತೆ. But thanks to Peter, Peter, thank you for organizing S W C L. ಯಾಕೆಂದ್ರೆ ಇದೊಂದು ಅವಕಾಶ ಅಲ್ವಾ ಮ್ಯಾಮ್, ಎಲ್ಲರೂ ಜೊತೆಲಿ ಬರ್ಲಿಕ್ಕೆ. ಅದೇ ತಾರಾ ಮ್ಯಾಮ್ ಹೇಳ್ದಂಗೆ ಒಂದು ಫಿಲ್ಮ್ ಕಮ್ಯುನಿಟಿ ಅಂದಾಗ ಎಲ್ಲರೂ ಜೊತೆಲಿ ಬರಬೇಕು artist. There has to be that community feeling ಅಂತ. So I am very happy to be a part of this and of course congratulations to the entire team and ಚೆನ್ನಾಗಿ ಆಡೋಣ, ಎಂಜಾಯ್ ಮಾಡೋಣ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಚಾರಿಟಿ ಅಂತ ಹೇಳಿದ್ರಲ್ಲ for the artist, female artist, ಅದು ಖುಷಿ ಆಯಿತು. ಆ್ಯಂಡ್ ಮೇಘ್ನಾ ಹೇಳ್ದಂಗೆ ಆ, ನಮ್ಮ ಹೀರೋಸು, ಮೇಲ್ ಆಕ್ಟರ್ಸು ಯಾವಾಗಲೂ you know they go for cricket events, cricket league ಎಲ್ಲ ಆಡ್ತಾರೆ. ಸೊ ನಾನು ಇದನ್ನ ಅಕ್ಸೆಪ್ಟ್ ಮಾಡಿದಾಗ I thought, why should boys have all the fun ಅಂತ.
ಹ್ಮ್ ಸೂಪರ್.
ಅಲ್ಲ.
ನಾನು ಇನ್ನೊಂದು ಮೆನ್ಷನ್ ಮಾಡಬೇಕಿತ್ತು, ಟೀಮ್ ನೇಮ್ಸ್ ಇರೋವಂಥದ್ದು ನಮ್ಮ ಎಲ್ಲ ಹಿರಿಯ ನಟಿಯರು. ಸೊ ಯಾವಾಗಲೂ ನಟರ ಒಂದು ಟೀಮ್ನ ನೋಡಿದೀವಿ, ಅವರ ಒಂದು ಎಲ್ಲ ಇದನ್ನು ನೋಡಿದ್ವಿ. ಇವಾಗ ಎಲ್ಲ ಫೀಮೇಲ್ ಓರಿಯೆಂಟೆಡ್ ಆಗಿರಬೇಕು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತೀವಿ. ನಮ್ಮ ಈ ಸ್ಟ್ರೆಂತೇ ಶುರು ಆಗಿರೋದು ಅವ್ರ ಎಲ್ಲರಿಂದಾನು, because all of them are super stars of that era. So ಅವರ ಹೆಸರಿನಲ್ಲಿ ಅವರ ಹೆಸರಲ್ಲಿ ಟೀಮ್ಸ್ನ ಮಾಡಿ ಮಾಡ್ತಿರೋದು is another added bonus.
Yes, and ನಿಮ್ಮ ಮನೇಲಿ ಒಬ್ರು ಸೂಪರ್ ಸ್ಟಾರ್ ಇದ್ದಾರೆ, ಪ್ರಮೀಳಾ ಮ್ಯಾಮ್ ಅವರು, such a legendary actress. Yes, ಹೇಳಿ ಹೇಳಿ. ಹಾ, ಈಗ ಕ್ಯಾಪ್ಟನ್ ಮಾನ್ವಿತಾ ಅವರು.
I am also just
oh, ಲಾಸ್ಟಾ? Okay ಅಂಡಿ.
ಅದೇ ಎಲ್ರಿಗೂ ನಮಸ್ಕಾರ. ಆಮ್, ಅದೇ ಆ, ಈ ನಡುವೆ ಅರವಿಂದ್ ಅವರು ತುಂಬಾ ಶ್ರೀಲಂಕಾ, ದುಬೈಯಲ್ಲಿ ತುಂಬಾ ಕ್ರಿಕೆಟ್ ಟೂರ್ನಮೆಂಟ್ಸ್ ನಡೆಸಿದ್ರು with all the male actors. So ನಾನು ಕಾಯ್ತಾ ಇದ್ದೆ, ಯಾಕಂದ್ರೆ ದಿಗಂತ್ ಎಲ್ಲ ಮ್ಯಾಚಸ್ಗೆ ದುಬೈ, ಶ್ರೀಲಂಕಾ ಎಲ್ಲ ಹೋಗ್ತಾ ಇದ್ದೆ. So I am also very happy. ಈಗ ನನಗೂ
ಈಗ ದಿಗಂತಕ್ಕೆ ಬಾಯ್ ಹೇಳ್ಬಿಟ್ಟು ನೀವು ದುಬೈಗೆ ಹೋಗ್ತಿದ್ದೀರಾ?
ನಾನು ಒಬ್ಬಳೇ ಹೋಗ್ತೀನಿ.
ಅದು
ಇಲ್ಲ, ನಾನು ದಿಗಂತ್ ಜೊತೆನೆ ಹೋಗಿದ್ದೆ.
ಹಾ ಹಾ
ಬಟ್ ನನ್ನ ಮನೇಲಿ ಯಾವತ್ತು ಕ್ರಿಕೆಟ್ ಮ್ಯಾಚಸ್ ನಡೀತಾ ಇರುತ್ತೆ, ನನ್ನ ಅಪ್ಪ ದಿಗಂತ್, ಸೊ ಅವ್ರ ಸಪೋರ್ಟ್ ಅಂತೂ ಇರುತ್ತೆ <laughs> ನನ್ನ ಜೊತೆ. And I played Appu Cup also with in Ashwini ma'am's thing. So ಒಂದು ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಅಂತೂ ಆಗಿದೆ, ಬಟ್ ಈಗ ಒಂದು ಸ್ಪೋರ್ಟ್ಸ್ ಲೆವೆಲಲ್ಲಿ ನಮಗೆ ಕ್ರಿಕೆಟ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. So I'm really thank you for that opportunity.
ಬರಲ್ಲ.
Let's not let's not say that.
ಅಲ್ಲ, ನೀವೆಲ್ಲ ಕ್ಯಾಪ್ಟನ್ಸ್ ಅಲ್ಲ, ಬರ್ಲೇಬೇಕಂತ ಏನಿಲ್ಲ, ನೋಡಕ್ ಗೊತ್ತಿದ್ರೆ ಸಾಕು. ಆ
Yeah, okay.
S, ಇದು ಇಂಡೋರ್ ಕ್ರಿಕೆಟ್ ಅಂತ ಹೇಳ್ತಾ ಇದ್ದಾರೆ. ಈಗ ಫೈನಲಿ ಕ್ಯಾಪ್ಟನ್ ಮಾನ್ವಿತಾ ಅವರು.
That sounds really nice, ಗೊತ್ತಾ? ಕ್ಯಾಪ್ಟನ್ ಮಾನ್ವಿತಾ.
Nice ನಾ?
ವೆಲ್, ನಾನು ಇಂಟ್ರೋವರ್ಟ್ ಸಂಘದ ಅಧ್ಯಕ್ಷರು ಕೂತ್ಕೊಂಡಿದ್ದಾರೆ ಇಲ್ಲಿ, ನಮ್ಮ ಇಂಟ್ರೋವರ್ಟ್ ಸಂಘದ ಅಧ್ಯಕ್ಷರು ಅಶ್ವಿನಿ ಮ್ಯಾಮ್. ಸೊ ಅವ್ರು ಎಷ್ಟು ಮಾತಾಡಿದ್ರು ಅಷ್ಟೇ ಮಾತಾಡ್ತೀನಿ ಅನ್ಸುತ್ತೆ ನಾನು. ವೆಲ್, ನಾನು ಚಿಕ್ಕ ವಯಸ್ಸಲ್ಲಿ, I think ನಾನು ಟೆಂತ್ ತನಕ ನನ್ನ ಕಸಿನ್ಸ್ ಜೊತೆಗೆಲ್ಲ ತುಂಬ ಕ್ರಿಕೆಟ್ ಆಡ್ತಾ ಇದ್ದೆ. ನಾನು ಕ್ರಿಕೆಟ್ ಚೆನ್ನಾಗಿ ಆಡ್ತೀನಿ ಅಂತ ಹುಡುಗರೆಲ್ಲ ಸೇರ್ಬಿಟ್ಟು ನನಗೆ ಬರೀ ಫೀಲ್ಡಿಂಗ್ ಕೊಡ್ತಾ ಇದ್ರು. ತುಂಬ ಮನಸ್ಸಿಗೆ ನೋವಾಯ್ತು ಆಗ್ತಾ ಇತ್ತು ಅವಾಗ. ಮೇಡಮ್ ಹೇಳ್ತಿದ್ರಲ್ಲ ಪೇಟ್ರಿಯಾರ್ಕಿ, ಅದು ಅದು ಆವಾಗಿಂದ ನೋಡ್ಕೊಂಡು ಬಂದಿದ್ದೀವಿ. ಸೊ ಅಟ್ಲೀಸ್ಟ್ ಈ ಕ್ರಿಕೆಟ್ ಆಡೋಕ್ಕೆ ಚೆನ್ನಾಗಿ ಸಿಗ್ತಾ ಇದೆ. ಆ್ಯಂಡ್ ನಾನು ಪೀಟರ್ ಅವ್ರಿಗೆ ಅದೇ ಹೇಳ್ತಾ ಇದ್ದೆ, ನಿಮ್ಮ ನಿಮ್ಮ ಫೇಸ್ ಎಷ್ಟು ಕ್ಯೂಟ್ ಆಗಿ ಕನ್ವಿನ್ಸಿಂಗ್ ಸ್ಕಿಲ್ಸ್ ಹೆಂಗಿದೆ ಅಂತ ಹೇಳಿದ್ರೆ, ನನ್ನಂಥ ಇಂಟ್ರೋವರ್ಟ್ನು ನೀವು ಕರ್ಕೊಂಡು ಬರ್ತಿದ್ದೀರಾ ಸ್ಟೇಡಿಯಮಲ್ಲಿ ಆಟ ಆಡೋಕ್ಕೆ ಅಂತ ಹೇಳಿದ್ರೆ, ಏನೋ ಒಂದು ನಡೆಯುತ್ತೆ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಈ ಸತಿ ಅಂತ. ಸೊ ನಿಮ್ಮನ್ನೆಲ್ಲ ಸ್ಟೇಡಿಯಮಲ್ಲಿ ನೋಡ್ಕೋತೀವಿ.
ಅಲ್ಲ, ಅವರೇ ಇಂಟ್ರೋವರ್ಟು, ಅವರೇ ಇಂಟ್ರೋವರ್ಟು
ಇಂಟ್ರೋವರ್ಟ್ ಅಂತ ಹೇಳ್ದವರೆಲ್ಲ ಜಾಸ್ತಿ ಮಾತಾಡ್ತಾರೆ.
ಮಾತಾಡ್ತಾರೆ, ಕರೆಕ್ಟ್.
ಏ, ಒಂದು ಕಂಫರ್ಟ್ ಝೋನಿಗೆ ಬಂದ್ಮೇಲೆ ಮಾತಾಡ್ತೀವಿ.
ನಾವಿಬ್ರೇ ಅನ್ನೋ ಸಿಕ್ಕಾಕೊಳ್ಳೋದು ಕೊನೆಯಲ್ಲಿ.
But I am really glad ನನಗೆ ತಾರಮ್ಮ ಥರ ಮೆಂಟೋರ್ ಸಿಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದೊಂದು ಬೆಸ್ಟ್ ನನಗೆ. ಅವ್ರವ್ರ ಹಿಂದೆನೇ ಓಡಾಡ್ಕೊಂಡು ಇದ್ಬಿಡ್ತೀನಿ ನಾನು ಸ್ಟೇಡಿಯಮಲ್ಲೆಲ್ಲ.
ಪಾಪ, ಈಗಲೇ ಎಲ್ರು ಅವ್ರ ಹಿಂದೆನೆ ಓಡಾಡ್ತಾವ್ರೆ.